ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇದೀಗ ಎಂಥರ ಬಗ್ಗೆ ವಿಡಿಯೋ ಮಾಡ್ತಿದ್ದೆ ಅಂದೇಳಿ ನಿಮಗೆ ಟೈಟಲ್ ತಮ್ಮನೆಲ್ಲ ಕಂಡು ಗೊತ್ತಾಗಿರತ್ತೆ ಈಗ. ಎಸ್, ಮೈಲೇಜ್ ಟೆಸ್ಟ್ ಮಾಡು ಅಂದೇಳಿ ಗಾಡಿದು one year eight month something ಏನೋ ಆಯಿತು, ನವಂಬರಿಗೆ ತಗೊಂಡದಪ್ಪ, ಚೂರು ಆಚೀಚೆ ಇರ್ಬೋದಾ. ಈಗ ವಿಷಯ ಅಂತ ಅಂದರೆ ಅದೇ ಮೈಲೇಜ್ ಟೆಸ್ಟ್ ಮಾಡು ಅಂದೇಳಿ, ಎಷ್ಟು ಮೈಲೇಜ್ ಕೊಡತ್ತೆ ಕಂಬ ಅಂದೇಳಿ. ನಾನೊಂದು ಇಪ್ಪತ್ತು ಇಪ್ಪತ್ತೈದರ ಒಳಗೆ ಎಣ್ಸ್ಕೊಂಡಿದ್ದೆ, ಬಟ್ ಅದು ನನಗೆ ದಿನ ತಿರ್ಗೋಕ್ಕೂ ಅಷ್ಟೇ ಬೇಕು, ಮನೆಯಿಂದ ಅಂಗಡಿ ಮನೆ ಆಚೆ ಈಚೆ ಅಂತ ಹೇಳ್ಕೊಂಡು. ಕಾಂಬ ಈಗ ಟೆಸ್ಟ್ ಮಾಡಿ ಬಿಡು ಎಷ್ಟು ಆತ ಅಂದೇಳಿ. ಫಸ್ಟಿಗೆ ಈಗ ಆಯ್ತು, ಅದು ಸ್ವಲ್ಪ ಪೆಟ್ರೋಲ್ ಇತ್ತು. ಶುಕ್ರವಾರ ನೈಟ್ ಪೆಟ್ರೋಲ್ ಹಾಕಿದ್ದೆ ನೂರು ರೂಪಾಯ್ದು, ಅದು ಬ್ಲಿಂಕಿಂಗ್ ಇದ್ದಿದ್ದಾಯ್ತು. ಶನಿವಾರನೂ ಅದ್ರಾಗೆ ಓಡಿಸಿತ್ತು, ಇವತ್ತು ಸಂಡೇನೂ ಅದ್ರಾಗೆ ಓಡಿದೆ ಓಡಿಸಿದೆ. ಈಗ ಎಷ್ಟೊತ್ತಿಗೆ ಬಂದ್ಬಿಡತ್ತಂದು ಗೊತ್ತಿಲ್ಲ. ಆರು ಬಾಟ್ಲಿಗೆ ಪೆಟ್ರೋಲ್ ಹಾಕೋ ಬರ್ಕಲ್ಲ, ಅದಕ್ಕೆ ಈಗ ಪೆಟ್ರೋಲ್ ಬಂಕಿಗೆ ಹೋಗ್ತಿದ್ದೆ. ಬನ್ನಿ ಯಾವಪ್ಪ ಈಗ ಫಸ್ಟಿಗೆ ಬಾಟ್ಲಿಗೆ ಪೆಟ್ರೋಲ್ ಹೈಗಂಬ ಕಡೆಗೆ ಶುರು ಮಾಡುವ. ಇದ್ರಾಗ ಈಗ ಎಷ್ಟು ದೂರ ಹತ್ತ ಕಾಂಬ. ಫಸ್ಟಿಗೆ ಎರಡು ಬಾಟ್ಲಿ ತಗೊಂಡಿದ್ದೆ ಒಂದೊಂದು ಲೀಟ್ರದ್ದು, ಎರಡಕ್ಕೂ ಒಂದೊಂದು ಲೀಟ್ರ್ ಫುಲ್ ಮಾಡ್ಕೊಂಬ. ನೂರ ಮೂರು ರೂಪಾಯಿ ಇತ್ತು ಪೆಟ್ರೋಲ್ ಲೀಟ್ರಿಗೆ. ಎರಡು ಬಾಟ್ಲಿ ಫುಲ್ ಮಾಡ್ಕಂತ ಈಗ ಒಂದೊಂದು ಲೀಟ್ರದ್ದು. ಈಗ ಕಾಂಬ ಇದ್ರಾಗ ಎಷ್ಟು ದೂರ ಓಡತ್ತಂದೇಳಿ ಚೆಕ್ ಮಾಡಿ, ಇದ್ರ ಖಾಲಿ ಆದ್ಮೇಲೆ ಅದು ಹೈಕಂಬ, ಅದ್ರದ್ದು ಹೈಕಂಡು ಎಷ್ಟು ದೂರ ಹತ್ತ ಕಾಣ್ಕ. ಇನ್ನೊಂದು ಬಾಟ್ಲಿ ಅಂತಕಂದ್ರೆ ಅದೇ ಮತ್ತು ಅದು ಖಾಲಿ ಆದ್ಮೇಲೆ ಪೆಟ್ರೋಲ್ ಬಂಕ್ ಎಲ್ಲಿತ್ತು ಎಲ್ಲರಿಗಾರು ಒಂಚೂರು ಹೊಯ್ಕಲ್ಲ, ಅದಕ್ಕೆ ಎರಡು ಬಾಟ್ಲಿ ತಗೊಂಡದ್ದು. ಗಾಳಿ ಒಂದು ಕಮ್ಮಿ ಇತ್ತು, ಗಾಳಿ ಹೈಕಂಡಪ್ಪ. ಮತ್ತೆ ಮತ್ತು ಗಾಳಿ ಕಮ್ಮಿ ಇದ್ದರು ಮತ್ತು ಮೈಲೇಜ್ ಎಲ್ಲ ಕೆಲವು ಸಲ ಸಿಕ್ಕೋದಿಲ್ಲಲ್ಲ. ನಮ್ಮ ಫ್ರೆಂಡ್ ಕಂಡನು ಗಾಳಿ ಕಂಡು ಗಾಳಿ ಕಮ್ಮಿ ಇತ್ತಂದ, ಅದಕ್ಕೆ ಮತ್ತೆ ಗಾಳಿ ಎಲ್ಲ ಹೈಕಂಬ ಅಂದೇಳಿ ನಿಲ್ಲಿಸಿದೆ. ಪೆಟ್ರೋಲ್ ಇತ್ತೀಗ ಅವನ ಕೈಯಾಗೆ ಗಾಳಿ ಎಲ್ಲ ಹೈಕಂಡು ಪಾಪ ಅಷ್ಟೇ. ನನ್ನ ಪ್ರಕಾರ ನಾನು ಅನ್ಸ್ಕೊಂಡದ್ದು ಮರವಂತಿಯವರಿಗೆ ಇದೆಲ್ಲೋ ಮಧ್ಯೆ ಖಾಲಿ ಆಗ್ಬೋದು, ಕಡಿಕೆ ಮರವಂತೆ ಹತ್ರ ಹೋಯ್ ಕಡೆ ರಿಟರ್ನ್ ಬಂದು ಚೂರು ಪಾರು ಆಚೋರಿಗೆ ಇರುತ್ತಂದು ಎಣ್ಸ್ಕೊಂಡಿದ್ದೆ. ಕಾಂಬ ಫ್ರೆಂಡ್ ಹತ್ರದೇ ಮರವಂತಿಗೆ ಹಪ್ಪ ಅಂದಿದ್ದೆ. ಈಗ ಅಲ್ಲಿಗೆ ಹಪ್ಳ ಕಾಲಿಗೆ ಬಿಡ ಹಿಂದೆ ಕಾಂಬ ಅದೀಗ ಎಷ್ಟು ದೂರ ಹತ್ತಂದೇಳಿ ಗಾಳಿ ಒಂದು ಹೈಕಂಬ ಪಟ್ಟ. ಆಯ್ತು ಈಗ ಅಪ್ಪ ಎಷ್ಟು ದೂರ ಹತ್ತ ಕಾಂಬ ಗೊತ್ತಿಲ್ಲ ಎಷ್ಟು ಹತ್ತಂದೇಳಿ. ಶುಕ್ರವಾರ ನೈಟ್ ಅಂದ್ರೆ ಫುಲ್ ಬ್ಲಿಂಕ್ ಆತಿದ್ದಿತ್ತು. ಗುರುವಾರ ಏನೋ ಬ್ಲಿಂಕ್ ಆಯಿತು, ಅದ್ರಾಗ ಹೊಡೆದೆ, ಶುಕ್ರವಾರನೂ ಅದ್ರಾಗ ಹೊಡೆದೆ, ಪೆಟ್ರೋಲ್ ಹಾಕಂಬ ನೆನಪು ಆಯಿತು. ಅದಕ್ಕೆ ಮತ್ತೆ ಹೆಂಗೋ ಕಣ್ಣಲ್ಲ, ಹಂಗೋ ಸಂಡೇ ಅಲ್ಲ ಕಾಂಬ ನೂರು ಪೆಟ್ರೋಲ್ ಹಾಕಂಬ, ಸಂಡೇ ಅಂದಮೇಲೆ ಟೆಸ್ಟ್ ಮಾಡೋಕ್ಕಾಗ್ತಲ್ಲ ಒಂದು ವ್ಲಾಗ್ ಮಾಡು ಅಂತ ಹೇಳಿ ನೂರು ಪೆಟ್ರೋಲ್ ಹಾಕೊಂಡಿದ್ದೆ ಶುಕ್ರವಾರ ನೈಟ್. ಶನಿವಾರ ದಿನ ಓಡಿಸಿದೆ, ಇವತ್ತು ಆದಿತ್ಯವಾರನೂ ಓಡಿಸಿದೆ ಮಧ್ಯಾಹ್ನ. ಈಗ ಅದೇ ಈಗ ಎಷ್ಟು ದೂರ ಹತ್ತ ಕಾಣ್ಕ ಈಗ ಅದ್ರಾಗೆ ಅದ್ರಾಗ ಖಾಲಿ ಆದ್ಮೇಲೆ ಇನ್ನು ಪೆಟ್ರೋಲ್ ಹಾಕಿ ಚೆಕ್ ಮಾಡೋ ಎಷ್ಟು ಮೈಲೇಜ್ ಸಿಕ್ಕತ್ತಂದೇಳಿ. ನನಗೆ ನನ್ನ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತೈದು ಅಂತಕಂದರೆ ಒಂದು ಎಪ್ಪತ್ತೆಂಬತ್ತರಾಗಿದ್ರೆ ಇಪ್ಪತ್ತೈದಾರು ಕೊಡತ್ತಂದು ಅನ್ಸ್ಕೊಂಡಿದ್ದೆ. ಕಾಂಬ ಎಷ್ಟು ಸಿಕ್ಕತ್ತಂದೇಳಿ ನಾನಂತೂ ಇಪ್ಪತ್ತಂದು ಎಣ್ಸ್ಕೊಂಡಿದ್ದೆ ಆಯಿತಾ. ಮೂವತ್ತರ ಅಂದರೆ ನೂರರ ಮೇಲೆಲ್ಲ ಹೋದರೆ ಇಪ್ಪತ್ತು ಇಪ್ಪತ್ತೈದರ ಒಳಗೆ, ನೂರು ಕೆಳಗಿದ್ರೆ ಒಂದು ಎಪ್ಪತ್ತೆಂಬತ್ತಿದ್ರೆ ಮೂವತ್ತಾರು ಕೊಡತ್ತಂದಿರ. ಬಟ್ ನಾನಿನ್ನೂ ಸ್ಲೋ ಇಲ್ಲ ಅಲ್ಲ, ಎನ್ ಎಚ್ಗೆಲ್ಲ ಗಾಡಿ ಹರಿಸ್ದೆ ಅಂದರೆ ಸ್ಪೀಡಾಗೇ ಇರುತ್ತೆ, ಸ್ಲೋ ಹಾತಿಲ್ಲ. ಕಾಂಬ ಇದೀಗ ಸ್ಲೋದಾಗ ಎಷ್ಟು ಮೈಲೇಜ್ ಕೊಡತ್ತೆ ಕಾಂಬ ಈಗ.
ಮುಂದೆ ಹೋಗ್ತಿದ್ರಲ್ಲ ಅದೇ ಫ್ರೆಂಡ್ಸ್ ಇಲ್ಲ ಅಪ್ಪ ಬತ್ರಕೆಂಡ ಹಾಪ ಅಂದ್ರು ಮರವಂತರಿಗೆಲ್ಲ ಅಂದೇಳಿ ಹೊಯ್ ಬಂದು ಪಾಪ ಅಂದೇಳಿ ಹೆಲ್ಮೆಟ್ ಹೊಯ್ಕೊಂಡಿಲ್ಲ. ಒಬ್ಬಂತೂ ಹಾಗೆ ಎತ್ಕೊ ಬಂದ ಮಾಣ, ನನ್ನ ಹೆಸರು ರಿತೇಶ್ ಅಂದೇಳಿ. ನಾವು ಮಾಣ ಪಿನೈಲ ಚಡ್ಡಿ ಮಾಣ ಎಂತೆಲ್ಲ ಅಂತ ಅವನಿಗೆ. ಮತ್ತೆ ಅವ್ನು ಚಡ್ಡಿದಾಗೆ ಬೈಂದ ಹಾಗೆ ಅವನಿಗೆ ಅದಕ್ಕೆ ಚಡಿ ಮಾಣ, ಅವ್ನು ಚಡ್ಡಿದಾಗೆ ಇರ್ತು ಸುತ್ತೆಲ್ಲ. ಈಗ ಅದೇ ಅಲ್ಲಿದ್ನಲ್ಲ ಅವನೇ, ನಾವು ಹೆಲ್ಮೆಟ್ ಹಾಕೊಂಡು ಇಲ್ಲ, ಗಾಡಿ ನಂಬರ್ ಪ್ಲೇಟು ಇಲ್ಲ. ಹೆಲ್ಮೆಟ್ ಹಾಕಂದ್ರೆ ಇಲ್ಲೇ ಲೋಕಲ್ ಅಲ್ಲ ಅಂದೇಳಿ ಹಾಕೊಂಡಿಲ್ಲ ಅವ. ಹೆಲ್ಮೆಟ್ ಹಾಕೊಂಡೆ ಗಾಡಿ ಓಡ್ಸೋಕ್ಕಾಗ ಅಲ್ಲ, ಹೆಲ್ಮೆಟ್ ಹಾಕಣಿ ಆಯಿತಾ ಗಾಡಿ ಓಡ್ಸೋತಿಗೆ. ಅವನಿಗೆ ಹೇಳ್ರು ಭಾಷೆ ಗೊತ್ತಿಲ್ಲ ಮಾರ್ರೆ, ಅವ್ನು ಹೆಲ್ಮೆಟ್ ಹಾಕಣಿ ಅಂದ್ರೆ ಹೆಲ್ಮೆಟ್ ಹಾಕಂತಿಲ್ಲ.
ಮರವಂತೆ ಹತ್ರ ತೆಸ್ಕಾಪ್ ಅಂದದ್ದು. ಮರವಂತೆ ದಾಟಿ ಈಗ ಸಂಗಮ ಎಲ್ಲ ಬಂದು ಕುಂದಾಪುರದ ಹತ್ರ ಬಂತು ಕಾಂಬ. ಹಂಗಾರೆ ಸಿದೂರು ಬಂದಾಯ್ತಲ್ಲ ಕೋಡಿ ಬೀಚಿಗೆ ಹೋಪ ಅಂದಳಿ ಅಂತ ಅಲ್ಕೊಂಡು ಇಂಡಿಕೇಟ್ರ್ ಹಾಕಿಲ್ಲ. ಆದಷ್ಟು ನಾವು ಹೇಳೋದೊಂದೇ ಅಂತಂದರೆ ಇಂಡಿಕೇಟ್ರ್ ಎಲ್ಲೇ ತಿರ್ಸೋದಿದ್ರು ಎಂಥದ್ದಿದ್ರು ಒಂಚೂರು ಸಿಗ್ನಲ್ ಕೊಡಿ, ಇಲ್ಲ ಮೊದಲೇ ಒಂಚೂರು ಹಿಂದಿಂದನೇ ಇಂಡಿಕೇಟ್ರ್ ಹಾಕೊ ಬನ್ನಿ. ಇದೀಗ ಬ್ಯಾರಿಗೇಟ್ರೆಲ್ಲ ಇತ್ತು, ಸೊ ಮ್ಯಾಕ್ಸಿಮಮ್ ಎಲ್ಲ ಸ್ಲೋನೇ ಇರ್ತಾರೆ. ಬೈ ಚಾನ್ಸ್ ಇಲ್ಲಂದ್ರೆ ಅವ್ರ ಪಾಡಿಗೆ ಅವ್ರೇನೋ ಕೆಲ್ಸದ ಮೇಲೆ ಕೆಲವು ಸಲ ಬ್ಯುಸಿಗೇನೋ ಅರ್ಜೆಂಟ್ ಕೆಲವು ಸ್ಪೀಡ್ ಬಬ್ದೆಲ್ಲ ಇರುತ್ತೆ. ಅಷ್ಟೊತ್ತಿಗೆ ಸುಮ್ಮನೆ ನೀವು ಮಾಡೋದು ಒಂದು ತಪ್ಪಿಂದ ಅವರಿಗೂ ಸಮಸ್ಯೆ, ನಿಮಗೂ ಸಮಸ್ಯೆ. ಅದಕ್ಕೆ ಆದಷ್ಟು ಟರ್ನ್ ಗಿರ್ನ್ ಇದ್ರೆ ಇಂಡಿಕೇಟ್ರೆಲ್ಲ ಹಾಕಣಿ, ಕೈ ಇಲ್ಲಾಂದ್ರೆ ಕೈಯಾರು ಮಾಡಿ ಎಂತಾರು ಮಾಡಿ ಗೊತ್ತಾತಿಲ್ಲ. ಸಡನ್ಲಿ ತಿರುಗಿರಿ ಎಂತ ಮಾಡೋಕು, ಅದು ಸ್ಪೀಡೆಲ್ಲ ಇದ್ದಳಿಗೆ ಹಂಗೆ ಕಂಟ್ರೋಲ್ ತಕೊಂಬ ಮ್ಯಾಕ್ಸಿಮಮ್. ಒಂದು ಸಣ್ಣದಿದ್ರಿಂದ ಸುಮ್ಮನೆ ರಗಳೆ, ಗಾಡಿಗೂ ಪೆಟ್ಟು ನಮಗೂ ಪೆಟ್ಟು. ಆದಷ್ಟು ಗಾಡಿ ಓಡ್ಸೋತ್ತಿಗೆ ಅದಿಷ್ಟೆಲ್ಲ ನೆನ್ಪಿಟ್ಕೊಂಡು ಇಂಡಿಕೇಟ್ರ್ ಗಿಂಡಿಕೇಟ್ರ್ ಹಾಕೋದು, ಹೆಲ್ಮೆಟ್ ಸಿಗ್ನಲ್ ಕೊಡೋದು, ಅದೆಲ್ಲ ಆದಷ್ಟು ಟ್ರೈ ಮಾಡ್ತೀರಿ. ಸುಮ್ಮನೆ ನಾವು ಎಷ್ಟೇ ಪರ್ಫೆಕ್ಟ್ ಓಡಿಸ್ರು ಕೆಲವು ಸಲ ಎದುರಿದ್ದವ್ರದ್ದು ತಪ್ಪಿಂದ ಇಬ್ಬರಿಗೂ ಸಮಸ್ಯೆ ಆಗ್ತು.
ಅಲ್ಲಿ ಹಾಕುವ, ಅಲ್ಲಿ ಸೈಡ್ ಹಾಕುವ. ಇನ್ನು ಎಷ್ಟು ಪೆಟ್ರೋಲ್ ಇತ್ತು ಕಂಬ. ಆಯಿತು, ಸ್ವಲ್ಪ ಇತ್ತು ಪೆಟ್ರೋಲ್. ನನ್ನ ಪ್ರಕಾರ ಹಾಪತ್ತಿ ಸ್ವಲ್ಪ ದೂರಗೆ ಬಂದು ಬೀಳುತ್ತೆ. ಆಯ್ತು, ಪುನಃ ಆತಿತ್ತು ಈಗ. ಅಲ್ಲಿ ಜಾಸ್ತಿ ಕೊಡಿ ಬೀಚಗಂತ ವೀಡಿಯೋ ಮಾಡಲಿಲ್ಲ, ಸೀದಾ ಹಾಪ ಅಂದೇಳಿ ಬತ್ತೈತಿ ಈಗ. ಆಯ್ತು, ಈಗ ಹಾಪತ್ತಿಗೆ ಜಸ್ಟ್ ಒಂದು ಎರಡು ಸಲ ಕಚ್ ಕಚ್ ಕಂದಂಗೆ ಇತ್ತು ಈಗ. ಎಷ್ಟೊತ್ತಿಗೆ ಕೈ ಕೊಡತ್ತನ್ ಗೊತ್ತಿಲ್ಲ. ಈಗ ಬಂದತ್ತನ್ ಕಾಣ್ಕೆ. ಈಗ ಎನ್ ಎಚ್ಗೆ ಹಾಪ್ ಒಳಗೆ ಬಂದಾರ ಅಡ್ಡಿಲ್ಲ, ಎಲ್ಲಾರು ಸೈಡ್ ಹಾಕೊಂಡು ಲಕ್. ಎನ್ ಎಚ್ಗೆ ಆದ್ಮೇಲೆ ಬಂದಾಗ ದಡ್ರಾಗಲಿ ಕಂಬ ಎಷ್ಟು ದೂರ ಆತ್ತಂದೇಳಿ. ಪೆಟ್ರೋಲ್ ಖಾಲಿ ಆಯಿತು. ಟ್ರಿಪ್ ಜೀರೋದಾಗಿತ್ತು. ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಓಡಿತ್ತು. ಗಾಡಿ ಸ್ಟಾರ್ಟ್ ಆತಿಲ್ಲ. ಸಾಕು, ಪೆಟ್ರೋಲ್ ಹಾಕಂದೆ ಈಗ. ಎಲ್ಲ ಚಲೋ ಗಾಡಿ
ಗಾಡಿ ಅಡ್ವಾನ್ಸ್. ಗಾಡಿ ಸ್ವಲ್ಪ ಅಡ್ವಾನ್ಸ್, ಅದು ಪೆಟ್ರೋಲ್.
ಚೆಲ್ತ ಸ್ವಲ್ಪ ಸ್ವಲ್ಪ light weight
Light weight
light weight babe.
ಇದೊಂದು ಬಗ್ಲಿ ಮೇಲೆ ಹೆಂಗ ಲೈಟ್ ವೇಟ್.
ಮಾತಾಡಿ ಯಾವಾಗ
ಬಾಟ್ಲಿ ಹಿಡ್ಕಲ್ ಮುಂದೆಲ್ಲರೂ ಬಿಸಾಡು. ಹ್ಮ್ ಅಗ್ರಿಕಲ್ಚರ್ಲ ಭಾಳ ಚೂರು ಚಲ್ತ ತೊಂದರೆ ಇಲ್ಲ, ಹಂಗೆ ಒಂಚೂರು ಆಚೆ ಈಚೆ ಮಾಡ್ಕಂಬ ಕಂಬ. ಈಗ ಎಷ್ಟು ಓಡುತ್ತಂದು ಹೇಳಿ ಅಪ್ಪ ಅದಿಟ್ಕೋ, ಅದು ಕಡಿಕೆ ಗಡ ಇದು ಖಾಲಿ ಹಾಕಿದ್ರೆ ಸುಮಾರು ದೂರ ಹೋಯ್ಕ. ಹಾಂ ಕಾಣ್ತ ಒಂದೇ ಸ್ವಲ್ಪ ಸ್ಟಾರ್ಟ್. ಈಗ ಎಷ್ಟು ಕೊಡುತ್ತ ಕಾಣಕ್ಕೆ. ಈಗ ಟ್ರಿಪ್ ಆಗಿತ್ತು, ನಂಗೆ ಟ್ರಿಪ್ ಮೇಲೆ ನಂಬಿಕೆ ಇಲ್ಲ. ಅದು ಕೆಲಸ ಎಲ್ಲ ಸಡನ್ಲ ಇದಾಗಿ ಬಿಡುತ್ತೆ, ಬ್ಯಾಕ್ ಹತ್ತಪ್ಪ ಅಂದ್ರೆ ನಾರ್ಮಲ್ ರೈಡ್ ಮಾಡಿ ಬಂತಂದ್ರೆ ಅದು ಟ್ರಿಪ್ ರನ್ ಆಗ್ತಿಲ್ಲ ಅವ್ರಿಗೆ ಮೇ ಬಿ. ಅದಕ್ಕೆ ಮತ್ತೆ ಸುಮ್ಮನೆ ಎಂತಕ್ಕೆ ಅದು ದೊಡ್ಡ ದೊಡ್ಡ ಟ್ರಾಲಿ.
ಪೊಲೀಸ್ ಹೇಳಿದ್ರೆ
ಅಲ್ಲ ಅವ ಒಬ್ಬನೇ ಇದ್ದಿದ್ದ ಮಾರ.
ನಾನು ಕಂಡಿದೆ ಪೊಲೀಸರಲ್ಲಿ ಮತ್ತೆ ಹೇಳ್ತಾನೆ ಪೊಲೀಸರಲ್ಲಿ.
ಶೇ ಎಷ್ಟು ಹಾಕ್ರಿ ಈಗ ದುಡ್ಡಿತ್ತ ಅವನ ಹತ್ರ?
ಇಲ್ಲ ಪಾಪ
A few minutes later.
Guys ಆದಷ್ಟು ಹೆಲ್ಮೆಟ್ ಹಾಕೊಂಡು ಟ್ರಾವೆಲ್ ಮಾಡಿ ಗಾಯ್ಸ್, ಪ್ಲೀಸ್ ಗಾಯ್ಸ್. ಐನೂರು ರೂಪಾಯಿ ರಿಸಿಪ್ಟ್ ಹಿಡ್ದಿದಿ. ಏ ಕೊಡದ ಮಾಣ ಉದ್ದ ಚೀಟಿ, ಫುಲ್ ಉದ್ದ ಚೀಟಿ ಕೊಟ್ಟಿದ್ದಾರೆ ಗಾಯ್ಸ್. ಲೇಟ್ ಆಯ್ತು, ಪೊಲೀಸ್ ಒಂದು ಅಡಕ್ರ. ಪೊಲೀಸ್ ಫಸ್ಟಿಗೆ ಹಾಪತಿ ಸಂಗಮಗಿರ್ಲಿಲ್ಲ ಆಯ್ತು, ಬಪ್ಪತ್ತಿಗಳು ಇರೋದಿಲ್ಲ ಅಂತ ಹೇಳ್ಕೊ ಬಂತು. ಫಸ್ಟಿಗೆ ಒಬ್ರು ಇದ್ದೀರ ಆಚೆಗೆ, ಮೇ ಬಿ ಅವ್ರ ಆಚೆಗೆ ಹೊರಲ್ಲ ಈಚೆ ಪಾಸಪ್ಪ ಅಂತ ಹೇಳ್ಕೊಂಡು ಬಂದ ಸೀದಾ ಮುಂದೆ ಹೋದ. ಅಲ್ಕಂಡ್ರೆ ಮೂರ್ ನಾಲ್ಕು ಜನ ಇದ್ರು, ಎಂತ ಮಾಡೋಕ್ಕೂ ಇಲ್ಲ, ಉಳಿಸು ಗಿಡಿಸೋಕೆ ಎಂತಕ್ಕೂ ಇಲ್ಲ. ಅಡೆಗಂಡ ನಿಲ್ಸಿ ಎಷ್ಟು ಟೋಟಲ್ ನಂಬರ್ ಪ್ಲೇಟ್, ಹೆಲ್ಮೆಟ್, ಕಡಿಕೆ ಎಂಥದ್ದು ಗಾಡಿಗೆ ಅಂತ ಎಲ್ಲ ಹೇಳಿ ಫಸ್ಟ್ ಅಂತೆಲ್ಲ ಮಾಡಿದ ಅಮ್ಮ ಅದಾತೆಲ್ಲ ಹಾಯ ಮಾಡಿ ಗೀಡಿ ಕಡಿಕೆ ಅಂತ ಎಂತ ಸರಿ ಹಂಗಾರೆ ಐನೂರು ಕೊಡು ಅಂದೇಳಿ ರಿಸಿಪ್ಟ್ ಕೊಟ್ಟರು. ಆ ರೋಡಕ್ಕೆ ಸುಮ್ಮನೆ ಈಚೆ ಬಂದದ್ದಕ್ಕೆ ಒಂದು ಐನೂರು ರೂಪಾಯಿ ಲಾಸ್ ಆಯ್ತು. ಸುಮ್ಮನೆ ಆಚೆಗೆ ಒಳ ರೋಡಗೆ ಬರ್ಕಿದ್ದಿತ್ತು. ಹಾಂ
ಡ್ರೈವಿಂಗ್ ಲೈಸೆನ್ಸ್
ಡಿ ಎಲ್ ಒಂದೇ ಇದೆ ಅವನ ಹತ್ರ, ಮತ್ತೆ ಎಂಥದ್ದು ಇಲ್ಲ. ಗಾಡಿಗೆ ಆರ್ ಸಿ ಗಿರ್ಸಿ ಇದ್ದು ಡೌಟ್. ನಂಬರ್ ಪ್ಲೇಟ್ ಇಲ್ಲ, ನಂಬರ್ ಪ್ಲೇಟ್ ಬಂದಿತ್ತು ಅವ ಇನ್ನೂ ಹೈಕಾಣ್ಲಿಲ್ಲ ಎರಡು ಇದು ಮಾಡೋದು. ಸುಮ್ಮನೆ ಐನೂರು ರೂಪಾಯಿ ದಂಡಕ್ಕಾಯ್ತು, ಇರಲಿ ಬಿಡಿ. ಆರ್ ಒನ್ ಫೈವ್
ಇಲ್ಲ, ಒಂದು ಕಿಲೋಮೀಟರ್ ಇಲ್ಲ, ಐವತ್ತೊಂದು ಮೀಟರ್ ಅಷ್ಟೇ.
ನನ್ನ ಅಕ್ಕ ಓಡಿಸ್ತಿದ್ರು.
ಹಾ,
ಕೆ ಟ್ವೆಂಟಿ ಮೇ ಬಿ ಇವತ್ತೇ ಫುಲ್ ಓಡ್ಸೋಕೆ ಆತಿಲ್ಲ ನಂಗೆ ಗಾಡಿ. ಯಾಕಂದರೆ ಒಂದು ಬದಿ ಟೈಮ್ ಆಯ್ತು, ನಂಗೆ ಒಂದು ಪಾರ್ಟಿಗೆ ರಿಪೇರಿ ಮಾಡೋದು ಮೊಬೈಲ್. ಅವ್ರು ಬತ್ತೆ ಅಂದ್ರೆ ಬರಲಿಲ್ಲ, ನಾ ಕ್ಲೋಸ್ ಮಾಡ್ರೋರಿಗೂ. ಈಗ ಫೋನ್ ಮಾಡ್ಕೊಂಡು ಒಂಚೂರು ಅರ್ಜೆಂಟ್ ಎಂತ ಆಯ್ತಾ, ಈಗ ಫೋನ್ ಮಾಡ್ಕೊಂಡು ಒಂಚೂರು ಅರ್ಜೆಂಟ್ ಇತ್ತು ಸರ್ ಅಂದ್ರೆ. ಒಂದು ನಿಮಿಷ
ಪೆಟ್ರೋಲ್ ಹಾಕಿ ಬಲ
ಹಾಗೀಗ ನನ್ನ ಮನೆಗೆ ಹೋತ್,
ನಾನು ಮನೆಗೆ ಎಂತ ಪೆಟ್ರೋಲ್ ಪಂಪ್ ಇದಲ್ಲ.
ಇಲ್ಲ, ಪೆಟ್ರೋಲ್ ಇಲ್ಲ.
ನಂದು ಅಡಿಲ್ಲ
ಇಲ್ಲ ಇಲ್ಲ ಪೆಟ್ರೋಲ್ ತಾವು ಕುಡಿತಾ ಬಿಚ್ಚಿದ್ದ ಹೆಂಗೆ ಬಿಚ್ಚಿದ್ರೆ ಉಡಿತ.
ಗಾಡಿ ಸ್ಟಾರ್ಟ್
ಅದೇ ಕಂದು ಈ ತಮ್ಮ ಕಾಲಿಡಿ ಕಾಲಿಡಿ ನೀನು ಹಟ್.
ಕೊಡ, ಹಾಕ್ತೇನೆ ಹಾಕ್ತೆ.
ಹಾಂ ಆಗ
ಪೆಟ್ರೋಲ್ ಹಾಕೋಕೇನೋ
ಎಂತ ಮಾಡ್ತೀಯ?
ಹೋಗ್ಸ ಹೋಗ್ಸ ಹಾ ಹೋಗ್ಸ
ಒಂದು ಚೆಲ್ಲ ಕಾಣ
ಮೇಲೆ ನಿಲ್ಸ, ಈಗ ಚೆಲ್ಲುದಿಲ್ಲ ಈ ಗಂಡು ಯಾರ ಗಡ.
ಓ
ಬಾಟ್ಲಿ ಬೇಕಾ? ಬಿಸಾಡು.
ಬಾಟ್ಲಿ ಬಿಸಾಡ್. ಹಾ ನಂಗೆ ಪೆಟ್ರೋಲ್ ಅದಕ್ಕೆ ನಿಂಗೆ ಪೆಟ್ರೋಲ್ ಬಂತು, ನನ್ನ ಗಾಡಿ ಮೈಲೇಜ್ ಕೊಟ್ಟು ಬದಿ ಹೈ ನಂದು ಆರ್ ಸಿ ಅಡಿಲ್ಲ.
ಅಲ್ಲ, ನೂರ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಶುಕ್ರವಾರ.
ನೀ ಮುಂದೋಗಿ ನೀ ಮುಂದೋಗಿ. ಅವಂದು ನೂರು ರೂಪಾಯಿ ಪೆಟ್ರೋಲ್ ಹಾಕಿ ಬಂದಿತ್ತು ಗಾಡಿಗೆ.
ಪಾಪ ಟ್ರೈ ಮಾಡ್ತಾನೆ ಪೆಟ್ರೋಲ್.
ನಂದು ಮೊನ್ನೆ ಯಾವತ್ತೇ ಶುಕ್ರವಾರ ನೈಟ್ ನೂರು ರೂಪಾಯಿದು ಹಾಕದ್ದು. ನಂದು ಅದರಿಂದ ನಿನ್ನೆಲ್ಲ ಫುಲ್ ತಿರುಗಿ ಇವತ್ತು ತಿರುಗಿ ಈಗ ಕುಂದಾಪುರಿಗೆ ಹೋಯ್ ಬಪ್ಪತ್ತಿ ಖಾಲಿ ಆಯಿತು. ಅವ್ನ್ದು ಇವತ್ತಿಗೆ ಆಯ್ಕೆ ಬಂದದ್ದು ನೂರು ರೂಪಾಯಿನ ಖಾಲಿ ಐತೆ, ಎಂತ ಆಯ್ತು ಅನ್ ಗೊತ್ತೇ ಇಲ್ಲ, ಎಲ್ಲಿ ಹೋಯ್ತು ಅಂದೇಳಿ ಕಾಣಕ್ಕೀಗ. ಗಾಡಿ ಏಜ್ ಆಯ್ತಲ್ಲ ಫುಲ್ಲು, ಅದಕ್ಕೆ ಇರ್ಕ ಪೆಟ್ರೋಲ್ ಕುಡಿತಪ್ಪ ಒಂದೇ ಸಲ. ಇದೇ ಹೋಟ್ಲ್ ಹೇಳೋದು ಲವ್ ಫ್ಯೂಲ್. ಇದಕ್ಕೆ ನೂರ ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ರೆ ಒಂದು ಗಾಡಿನೂ ಗೊತ್ತಿಲ್ಲ ನಮ್ಮ ಪ್ರಕಾರ. ಇದೀಗ ನನ್ನ ಗೆಸ್ ಮೇ ಬಿ ಮೂವತ್ತು ಕಿಲೋಮೀಟ್ರ್ ಹೋಗ್ಬೋದು. ನಾನು ಎಂಬತ್ತರೊಳಗೆ ಅಂದ್ರೆ ಐವತ್ತು ಅರವತ್ತರ ಇದು ಎಪ್ಪತ್ತರ ರೇಂಜ್ ಒಳಗಿತ್ತು. ಆಯಿತು, ಗಾಡಿ ಪೆಟ್ರೋಲ್ ಬಂದ್ಬಿತ್ತ, ಫುಲ್ ಖಾಲಿ ಆಯ್ತು. ಈಗ ಟ್ರಿಪ್ ತೋರಿಸುತ್ತ. ಹಾಂ, ಮೂವತ್ತಾರು ಕಿಲೋಮೀಟ್ರ್ ಓಡ್ತು. ಗುಜು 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 ಅಂದಳಿ ಈಗ ಬಂದ್ಬಿತ್ತು. ರೇಲಿ ನಾನು ಅದೇ ಹೇಳಲ್ಲ, ಮನೆಗೆ ಅವ್ರ ಮೊಬೈಲ್ ಕೊಡ್ಕೊಂಡು ಬಂದೆ, ಅಷ್ಟೊತ್ತಿಗೆ ಅರ್ಧಕ್ಕೆ ಕೈ ಕೊಡ್ತು. ಈಗ ಸ್ಟಾರ್ಟ್ ಆಗ್ತಿಲ್ಲ.
ಯಾಕೆ?
ಇಲ್ಲ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ. ಟೋಟಲ್ಲು ಒಂದು ಲೀಟ್ರ್ ಪೆಟ್ರೋಲಿಗೆ ಮೂವತ್ತಾರು ಕಿಲೋಮೀಟ್ರ್, ಮೂವತ್ತಾರು ಮೂವತ್ತೇಳು ಕಿಲೋಮೀಟ್ರ್ ಓಡ್ತಾ. ಅದು ಒಂದು ಎಪ್ಪತ್ತು ಅರವತ್ತರ ರೇಂಜಾಗಿದ್ದರೆ ನೂರರ ಮೇಲೆ ಆರ್ ಸಮಥಿಂಗ್ ಇಪ್ಪತ್ತೈದಾರು ಕೊಡ್ಬೋದು. ಅಡ್ಲ ಮೂವತ್ತು ಮೈಲೇಜ್ ಕೊಟ್ಟು ಮೂವತ್ತಾರು ಮೈಲೇಜ್ ಕೊಟ್ಟಿತ್ತು. ಅದು ಹಗುರ ಆಗ್ತಿದ್ದಕ್ಕೆ. ಸರಿ ಬಾಯ್. ಅದು ವಿಡಿಯೋ ಈಗ ಆಚೀಚೆ ಆಯಿತು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕಣಿ ಆಯಿತಾ. ಅದು ಎಂತೆಲ್ಲ ಮಧ್ಯೆ ಕಟ್ಟಿಗಿಟ್ಟೆಲ್ಲ ಆಚೀಚೆ ಆಯಿತು, ಅಡ್ಜಸ್ಟ್ ಮಾಡ್ಕಣಿ.
ಗಾಡಿಯಾಗಿ
Thank you video ನೋಡ್ತಾ ಇರೋದಕ್ಕೆ.
ಸ್ವಲ್ಪ ಜಾಗ್ರತೆ.
ಆದಷ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹಿಂಗೆ ಕಂಟೆಂಟ್ ಎಲ್ಲ ಮಾಡ್ತಿರ್ತೇವೆ ವಿಡಿಯೋ ಎಲ್ಲ, ಆದಷ್ಟು ಹೆಲ್ಪ್ ಮಾಡ್ತಾಯಿರಿ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಬಾಯ್.